ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಸ್ತೂರು ಗ್ರಾಮದಲ್ಲಿ ಕೂಲಿ ಕಾರ್ಮಿಕರು ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ನಡೆಸಿದ್ರು. Yelanduru ತಾಲೂಕಿನ ಕೆಸ್ತೂರು ಗ್ರಾಮದಲ್ಲಿ ನರೇಗಾ ಕೂಲಿ ಕಾರ್ಮಿಕರು ಹಾಗೂ ಗ್ರಾಮ ಪಂಚಾಯಿತಿ ಕಚೇರಿಗೆ ಮುತ್ತಿಗೆ ಹಾಕಿ ಕೂಲಿ ನೀಡುವಂತೆ ಪ್ರತಿಭಟನೆಯನ್ನ ನಡೆಸಿದ್ರು. ಕೆಸ್ತೂರು ಗ್ರಾಮ ಪಂಚಾಯಿತಿ ಕಚೇರಿಗೆ ಗುರುವಾರ ಬೆಳಿಗ್ಗೆ ಗ್ರಾಮದ ಕೂಲಿ ಕಾರ್ಮಿಕರು ನರೇಗಾ ಯೋಜನೆಯಡಿ ಕೂಲಿ ಕೆಲಸ ನೀಡುವಂತೆ ಒತ್ತಾಯಿಸಿ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನ ನಡೆಸಿ ಸ್ಥಳಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಸಮಸ್ಯೆ ಬಗೆಹರಿಸಬೇಕೆಂದು ಪಟ್ಟು ಹಿಡಿದು ಪ್ರತಿಭಟನೆಯನ್ನ ನಡೆಸಿದ್ರು. ನಂತರ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ರವೀಂದ್ರ ಅವರು ಪ್ರತಿಭಟನಾಕಾರರನ್ನ ಮನವೊಲಿಸಿ ಸ್ಥಳದಲ್ಲಿದ್ದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹದೇವ ಸ್ವಾಮಿ ಅವರಿಗೆ ಸೂಚನೆ ನೀಡಿ ನಾಳೆಯಿಂದಲೇ ಎಲ್ಲಾ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ನೀಡುವಂತೆ ಸೂಚನೆಯನ್ನ ನೀಡಿದರು. ನಂತರ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ವಾಪಸ್ ಪಡೆದರು. ಈ ಪ್ರತಿಭಟನೆಯಲ್ಲಿ ನೂರಾರು ಮಂದಿ ಮಹಿಳೆಯರು, ಪುರುಷರು, ಕೂಲಿ ಕಾರ್ಮಿಕರು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ನಮ್ಮ ಆಳುಗಳು ಬಿಡ್ತಾ ಇದ್ದಾರೆ. ಆ ಕಾರಣ ಹೋದ್ ಸರಿನೂ ನಡೆದಿತ್ತು ಸರ್, ಹೋದ್ ಸರಿ ಲಲಿತಾ ಮೇಡಮ್ ನಡೆದಿತ್ತು, ಆ ಕಾರಣ ಮಾಡಿದ್ವಿ. ಈಗ ಏನ್ ಮಾಡಿದ್ದಾರೆ ಅವರು, ನಲ್ವತ್ತು ಜನ ಮೂವತ್ತು ಜನ ತೆಗೆದ್ರೆ ಇಪ್ಪತ್ತು ಜನ ನಮ್ಮ ಕೂಲಿಗಳು ಅಲ್ಲೇ ಕೆಲಸ ಮಾಡ್ಬೇಕು. ಇನ್ನಷ್ಟು ಜನ ಮಾಡೋದು ಫೋಟೋ ಹೊಡಿಸ್ಬಿಟ್ಟು ಹೋಗೋದು. ಆಗ ನಮ್ಮ ಆಳುಗಳು ಹಂಗಾಗಿದೆ, ಹಂಗಾಗ್ತಿದೆ. ಅದಕ್ಕೋಸ್ಕರ ನಮ್ಮ ನೂರ ಇಪ್ಪತ್ತು ಜನ ಇದಾರೆ ಸರ್.
ನಾವು ಮಾಡ್ಬಿಟ್ಟು ಬಂದದ್ಕ ಅವ್ರು ದುಡ್ಡು ತಕೊಳ್ಳೋದು. ನಾವು ಕೂತಿರೋದನ್ನ
ಇವ್ರನ್ನೇ ಎಷ್ಟು ಬರ್ತಿದೆ ಅಷ್ಟು ಜನಕ್ಕೆ ಇಪ್ಪಿಪ್ಪತ್ತು
ನಿನ್ನ ಅಕೌಂಟ್ ಬಂದ ತಕೊಡ್ಬೇಡ.
ನಮ್ ದುಡ್ಡು ಅಕೌಂಟಿಗೆ
ಜನನೇ
ಇನ್ನೂರು ರೂಪಾಯಿ ನಿನ್ನ ಅಕೌಂಟ್ಗೆ ಬರೋದು.
ಹಾಕೋದಿಲ್ವಲ್ಲ ಹೇಳಿ.
ಇನ್ನೂರು ರೂಪಾಯಿ ಇಸ್ಕೊಡ್ತೀವಿ, ಇಸ್ಕೊಂಡು ತಕೊಟ್ಬಿಡ್ತೀವಿ.
ಯಾರು ಹತ್ತು ಪೈಸಾನು ಕೊಟ್ಟಿಲ್ಲ ನಮ್ಗ.
ತಕೋ.
ಕರಸಿ ಯಾರನ್ನಾರು ಐದು ರೂಪಾಯಿ ಕಾಸ್ನಾರು ಕೊಟ್ಟಾನ.
ನನ್ನ ದುಡ್ಡು ನಾನೇ ಮಡಿಕತ್ತೀನಿ ಅಲ್ಲ.
ಕೆಲಸ ಕೊಟ್ಟಾರ. ಅವ್ರು ಕೆಲಸ ಮಾಡಿರೋ ಅವ್ರು ಫೋಟೋ ತೆಗಿಸ್ಬಿಟ್ಟು ಅವ್ರು ತಕೊಳ್ತಾರೆ.
ಮೈ ಬಾ ದುಡ್ಡು ಬಂದೈತಾರ ಹೋಯ್ತಿದ್ದಾರೆ. ಇನ್ನೂರು ರೂಪಾಯಿ ಕೊಡ ತಕೊಂಡು ಒಟ್ಟಿಗೆ ಬರ್ತಿದ್ದಾರೆ, ಮಾಡ್ತಾರೆ.
ಯಾವ ಹತ್ತು ಪೈಸಾ ಕೊಟ್ಟಿಲ್ಲ ಹೇಳಿ ನಮ್ಗ. ಈಗ ಕರಸಿ ಅವ್ರ ಮುಂದ್ ನಮ್ ಮುಂದಕ್ಕ ಅವ್ರನ್ನ ಯಾವನಾರು ಹತ್ತು ರೂಪಾಯಿ ಕಾಸ್ನಾರು ಕೊಟ್ಟಿದಾನ ನಮ್ಗ?
ಹ್ಮ್.
ಕೇಳ್ತೀವಿ.
ಅಕ್ಕ, ಏನ್ ನಿಮ್ ಸಮಸ್ಯೆ?
ಸರ್, ಕೆಸ್ತೂರು ಗ್ರಾಮದಲ್ಲಿ ಪ್ರತಿ
ಇರಿ. ಹಾ, ಒಂದ್ ನಿಮಿಷ ಇರಿ. ಏನ್ ಪ್ರಾಬ್ಲಮು ಅದನ್ನ ಕರೆಕ್ಟ್ ಆಗಿ ಹೇಳಿ.
ಸರ್, ನಮ್ಮ ಕೆಸ್ತೂರು ಗ್ರಾಮದಲ್ಲಿ ನರೇಗಾ ಕೂಲಿ ಕಾರ್ಮಿಕರ ಕೆಲಸ ಸರಿಯಾಗಿ ಕೆಲಸದ ಕೆಲಸ ಮಾಡೋರ್ಗೆ ಕೆಲಸ ಕೊಡ್ತಾ ಇಲ್ಲ. ಕೆಸ್ತೂರು ಗ್ರಾಮದಲ್ಲಿ ಪ್ರತಿ ಸಾರಿನೂ ಹೋದ ಸಾರಿನೂ ಇದ್ರ ಬಗ್ಗೆ ಕೊಡ ಮಿನಿಸ್ಟರ್ ಹತ್ರ ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡಿದ್ವಿ. ಈ ಸಾರಿನೂ ಗಮನಕ್ಕೆ ತಂದಿದ್ವಿ. ಏಡಿ ಇಡಿಯೋ ಇವಾಗ ಫೋನ್ ಮಾಡಿದೀವಿ, ಯಾರು ಗಮನ ಹರಿಸ್ತಿಲ್ಲ. ಕೂಲಿ ಕಾರ್ಮಿಕ ಕೂಲಿ ಕಾರ್ಮಿಕ ಕೆಲಸ ಮಾಡೋರ್ಗೆ ಕೆಲಸ ಇಲ್ಲ. ಯಾರು ಕೆಸ್ತೂರು ಗ್ರಾಮ ಪಂಚಾಯತಿಯಲ್ಲಿ ಪ್ರತಿದಿನನೂ ನರೇಗಾ ಕೆಲಸ ನಡೀತಿದೆ, ಆದ್ರೆ ನಿಜವಾದ ಕೂಲಿ ಕಾರ್ಮಿಕರಿಗೆ ಕೆಲಸ ಇಲ್ಲ. ಕೆಲಸ ಕೇಳಿದ್ರೆ ಡಿಮ್ಯಾಂಡ್ ಮಾಡಿದ್ರೆ ಎನ್ ಎಂ ಆರ್ ಅದಿಲ್ಲ ಇದಿಲ್ಲ, ಬರೀ ಸಮಸ್ಯೆ ಹೇಳ್ತಿದ್ದಾರೆ. ಅಧಿಕಾರಿಗಳು ಬರೋ ಹೊತ್ತಿಗೆ ಈಗ ಇಲ್ಲಿ ಬಂದ ಸ್ಟ್ರೈಕ್ ಎನ್ ಎಂ ಆರ್
ಇವಾಗ ಸರ್ ತೆಗ್ದಿರೋದು ಇಪ್ಪತ್ತೆಂಟನೇ ತಾರೀಕು.
ಎನ್ ಎಂ ಆರ್ ತೆಗ್ದಿಲ್ಲ ನಿನ್ನೆ.
ಪಂಚಾಯತ್ಗೆ ಒಂದು ಹತ್ತು ಸಲ ಬಂದಿದ್ದೀವಿ ಸರ್. ವಾರ್ಡ್ ಸಭೆಯಲ್ಲೂ ಕೂಡ
ಕೂಲಿ ಮಾಡಕ್ ನಾನ್ ಕೇಳ್ತೀನಿ, ಬೇಡ ಅಂತ.
ನೋಡ್ಬಿಟ್ಟು ಮಾಡಿಸ್ತೀನಿ ಮಾಡಿಸ್ತೀನಿ. ಎಷ್ಟು ದಿನ ಸರ್ ನೋಡಿ ಮಾಡ್ಸೋದು?
ಯಾಕೆ, ಏನ್ ಸಮಸ್ಯೆ?
ಎಷ್ಟು ಯಾವತ್ತು ನೋಡಿ ಸರ್, ಆದ್ಮೇಲೆ ಎಷ್ಟು ದಿನ ಇವತ್ತು ಸರ್?
ಗೊತ್ತಿಲ್ಲ ಈಗ ನಮ್ಗೆ. ಈಗ ಅಲ್ಲಿ ನೋಡಿ, ಒಂದ್ ಒಂದ್ ನಿಮಿಷ ತಡ್ರಿ ರಾಜೇಶ್, ಏನ್ ಗೊತ್ತೇನ್ರಿ, ಈಗ ನರೇಗಾ ಯಾರಿಗೇನು ಅದು ಮುಚ್ಚುಮರೆ ಇಲ್ಲ ರೀ, ಅಲ್ಲಿ ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿದಾವೆ.
ಇವತ್ತಾಗ್ದಾರ ಸರ್.
ನೀವು ಅಂತ ಈಗ ಮೊನ್ನೆ ನೀವು ಕೆರೆಯಲ್ಲಿ ಕೆಲಸ ಸಾಕಾಗಲ್ಲ, ಯಾಕೆ ನಮ್ಗೆ ಆಡಿಟ್ಗಳಾಗ್ತವೆ, ಪಿ ಡಿ ಒ ಇದು ಇಲ್ಲ, ಅದು ಅವತ್ತು ನೋಡ್ಕೊಂಡ್ ಬಂದೆ ನೋಡಮ್ಮ.
ಅಲ್ಲ ಸರ್, ಕೆಸ್ತೂರು ಪಂಚಾಯತಿಗೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.